ಸರ್, ದರ್ಶನ್ ಕೇಸ್ಗೆ ಕೊಟ್ಟುವ ಕೊಡ್ತಾ ಇರುವಂತಹ ಆದ್ಯತೆ ನಿಗಮ ಆ, ಅಕ್ರಮದ ಬಗ್ಗೆ ಕೊಡ್ತಾ ಇಲ್ಲ ಅನ್ನುವಂಥ ಆರೋಪ.
ನೋಡಿ, ಈಗಾಗಲೇ ಅದು ಸಿ ಬಿ ಐನಲ್ಲಿ ಕೂಡ ನಡೀತಾ ಇದೆ. ಸಿ ಬಿ ಐನವರು ಕೂಡ ತನಿಖೆ ಮಾಡ್ತಿದ್ದಾರೆ, ನಮ್ಮವರು ತನಿಖೆ ಮಾಡ್ತಾ ಇದ್ದಾರೆ. ಆದ್ಯತೆ ಅಂದರೆ ಯಾವ ರೀತಿ ಸಿ ಬಿ ಐನವ್ರಿಗೆ ಆದ್ಯತೆ ಇಲ್ವಾ?
ಇದು ಸರ್ಕಾರಕ್ಕೆ ಬುಡಕ್ ಬರುತ್ತೆ, ಇನ್ನೂ ರಾಜೀನಾಮೆ ಕೆಲವರು ಕೊಡಬೇಕಾಗುತ್ತೆ, ತನಿಖೆ ದಿಕ್ಕು ತಪ್ಪುತ್ತಾ ಇದೆ.
ಬರಲಿ ಏನಂತೆ. ಯಾರು ನೋಡಿ, ಯಾರು ಯಾರು ತಪ್ಪು ಮಾಡಿದ್ದಾರೆ ಅವರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಯಾವ ಕಾರಣಕ್ಕೂ ಸರ್ಕಾರ ಮಾಡೋದಿಲ್ಲ. ಅವ್ರು ಯಾರಾದರೂ ಇದ್ಕೊಳ್ಳಿ, ಸರ್ಕಾರದಲ್ಲಿ ಅಧಿಕಾರಿಗಳಿರ್ಬೋದು ಮತ್ತು ರಾಜಕೀಯ ವ್ಯಕ್ತಿಗಳಿರ್ಬೋದು, ಯಾರೇ ಇದ್ದರೂ ಕೂಡ ಅದನ್ನು ಕಾನೂನು ಪ್ರಕಾರ ಏನು ಕ್ರಮ ಮಾಡಬೇಕೋ ಮಾಡ್ತೀವಿ.
ಅಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ ಸಿ ಬಿ I ತನಿಖೆ ಮಾಡುತ್ತಾ ಅಂತ ಸರ್?
ಇಲ್ಲ, ಅವರು ಬ್ಯಾಂಕಿಂಗ್ ಇದರಿಂದ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಡಿಪಾರ್ಟ್ಮೆಂಟಲ್ಲಿ ಏನು ತಪ್ಪುಗಳಾಗಿದ್ದಾವೆ ಅದನ್ನು ನಮ್ಮ ಎಸ್ ಐ ಟಿನವರು ಮಾಡ್ತಾ ಇದ್ದಾರೆ.
ಇದೇ ವಿಚಾರ ಇಟ್ಕೊಂಡು
ಅಂತಿಮವಾಗಿ ಎಲ್ಲನೂ ಆಗ ಒಂದೇ ಆಗಬೇಕಲ್ಲ,
ಇದೇ ವಿಚಾರ ಇಟ್ಕೊಂಡು ಬಿಜೆಪಿ ಅವರು ಮೂರನೇ ತಾರೀಕು ಸಿಎಂ ಮನೆ ಮುತ್ತಿಗೆ ಹಾಕೊಂಡಿದ್ದಾರೆ.
ಮಾಡಲಿ. ಸಿ ಎಂ ಮನೆ ಮುತ್ತಿಗೆ ಮಾಡೋದಕ್ಕೆ ಯಾರು ಬೇಡ ಅಂತಾರೆ?
ಶರಣಪ್ರಕಾಶ್ ಪಾಟೀಲ್ ಮತ್ತೆ ದದ್ದಲ್ ರಾಜೀನಾಮೆ ಕೇಳ್ತಾ ಇದ್ದಾರೆ ಅವರು.
ಇನ್ನೂ ಸಚಿವರ ಪಾತ್ರ ಇದೆ ಅದರಲ್ಲಿ, ಬೇರೆ ಬೇರೆ.
ತನಿಖೆ ತನಿಖೆ ಮಾಡುವಾಗ ಇವೆಲ್ಲ ಸಹಜವಾಗಿ ಬರ್ತದೆ ಅಲಿಗೇಷನ್ಸು, ಅದಕ್ಕೆ ತನಿಖೆ ಮಾಡೋದು. ತನಿಖೆ ಮಾಡಿದ ಮೇಲೆ ಅದರ ಅದರಲ್ಲಿ ಏನು ಸಾರಾಂಶ ಬರುತ್ತೆ ಅದ್ರ ಮೇಲೆ ಕ್ರಮ ತಗೊಳ್ತೀವಿ. ಒಂದು ವೇಳೆ ಇನ್ನೂ ಯಾರೋ ಇನ್ವಾಲ್ವ್ ಆಗಿದ್ದಾರೆ ಅಂದರೆ ಅವ್ರ ಮೇಲೂ ಕ್ರಮ ಆಗುತ್ತೆ.
ಸರ್, ದರ್ಶನ್ ಕೇಸ್ಗೆ ಕೊಟ್ಟುವ ಕೊಡ್ತಾ ಇರುವಂತಹ ಆದ್ಯತೆ ನಿಗಮ ಆ, ಅಕ್ರಮದ ಬಗ್ಗೆ ಕೊಡ್ತಾ ಇಲ್ಲ ಅನ್ನುವಂಥ ಆರೋಪ.
ನೋಡಿ, ಈಗಾಗಲೇ ಅದು ಸಿ ಬಿ ಐನಲ್ಲಿ ಕೂಡ ನಡೀತಾ ಇದೆ. ಸಿ ಬಿ ಐನವರು ಕೂಡ ತನಿಖೆ ಮಾಡ್ತಿದ್ದಾರೆ, ನಮ್ಮವರು ತನಿಖೆ ಮಾಡ್ತಾ ಇದ್ದಾರೆ. ಆದ್ಯತೆ ಅಂದರೆ ಯಾವ ರೀತಿ ಸಿ ಬಿ ಐನವ್ರಿಗೆ ಆದ್ಯತೆ ಇಲ್ವಾ?
ಇದು ಸರ್ಕಾರಕ್ಕೆ ಬುಡಕ್ ಬರುತ್ತೆ, ಇನ್ನೂ ರಾಜೀನಾಮೆ ಕೆಲವರು ಕೊಡಬೇಕಾಗುತ್ತೆ, ತನಿಖೆ ದಿಕ್ಕು ತಪ್ಪುತ್ತಾ ಇದೆ.
ಬರಲಿ ಏನಂತೆ. ಯಾರು ನೋಡಿ, ಯಾರು ಯಾರು ತಪ್ಪು ಮಾಡಿದ್ದಾರೆ ಅವರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಯಾವ ಕಾರಣಕ್ಕೂ ಸರ್ಕಾರ ಮಾಡೋದಿಲ್ಲ. ಅವ್ರು ಯಾರಾದರೂ ಇದ್ಕೊಳ್ಳಿ, ಸರ್ಕಾರದಲ್ಲಿ ಅಧಿಕಾರಿಗಳಿರ್ಬೋದು ಮತ್ತು ರಾಜಕೀಯ ವ್ಯಕ್ತಿಗಳಿರ್ಬೋದು, ಯಾರೇ ಇದ್ದರೂ ಕೂಡ ಅದನ್ನು ಕಾನೂನು ಪ್ರಕಾರ ಏನು ಕ್ರಮ ಮಾಡಬೇಕೋ ಮಾಡ್ತೀವಿ.
ಅಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ ಸಿ ಬಿ I ತನಿಖೆ ಮಾಡುತ್ತಾ ಅಂತ ಸರ್?
ಇಲ್ಲ, ಅವರು ಬ್ಯಾಂಕಿಂಗ್ ಇದರಿಂದ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಡಿಪಾರ್ಟ್ಮೆಂಟಲ್ಲಿ ಏನು ತಪ್ಪುಗಳಾಗಿದ್ದಾವೆ ಅದನ್ನು ನಮ್ಮ ಎಸ್ ಐ ಟಿನವರು ಮಾಡ್ತಾ ಇದ್ದಾರೆ.
ಇದೇ ವಿಚಾರ ಇಟ್ಕೊಂಡು
ಅಂತಿಮವಾಗಿ ಎಲ್ಲನೂ ಆಗ ಒಂದೇ ಆಗಬೇಕಲ್ಲ,
ಇದೇ ವಿಚಾರ ಇಟ್ಕೊಂಡು ಬಿಜೆಪಿ ಅವರು ಮೂರನೇ ತಾರೀಕು ಸಿಎಂ ಮನೆ ಮುತ್ತಿಗೆ ಹಾಕೊಂಡಿದ್ದಾರೆ.
ಮಾಡಲಿ. ಸಿ ಎಂ ಮನೆ ಮುತ್ತಿಗೆ ಮಾಡೋದಕ್ಕೆ ಯಾರು ಬೇಡ ಅಂತಾರೆ?
ಶರಣಪ್ರಕಾಶ್ ಪಾಟೀಲ್ ಮತ್ತೆ ದದ್ದಲ್ ರಾಜೀನಾಮೆ ಕೇಳ್ತಾ ಇದ್ದಾರೆ ಅವರು.
ಇನ್ನೂ ಸಚಿವರ ಪಾತ್ರ ಇದೆ ಅದರಲ್ಲಿ, ಬೇರೆ ಬೇರೆ.
ತನಿಖೆ ತನಿಖೆ ಮಾಡುವಾಗ ಇವೆಲ್ಲ ಸಹಜವಾಗಿ ಬರ್ತದೆ ಅಲಿಗೇಷನ್ಸು, ಅದಕ್ಕೆ ತನಿಖೆ ಮಾಡೋದು. ತನಿಖೆ ಮಾಡಿದ ಮೇಲೆ ಅದರ ಅದರಲ್ಲಿ ಏನು ಸಾರಾಂಶ ಬರುತ್ತೆ ಅದ್ರ ಮೇಲೆ ಕ್ರಮ ತಗೊಳ್ತೀವಿ. ಒಂದು ವೇಳೆ ಇನ್ನೂ ಯಾರೋ ಇನ್ವಾಲ್ವ್ ಆಗಿದ್ದಾರೆ ಅಂದರೆ ಅವ್ರ ಮೇಲೂ ಕ್ರಮ ಆಗುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.